ಜಿಲ್ಲೆಯ ಸಿಂಧನೂರು ತಾಲೂಕಿನ ಆರ್ಎಚ್ ನಂಬರ್ ಎರಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸೊಸೈಟಿಯಲ್ಲಿ ಅಕ್ರಮ ನಡೆದಿದ್ದು, ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆರೋಗ್ಯ ಸ್ವಾಮಿ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಬ್ಯಾಂಕಿನಲ್ಲಿ ಸಾಲದ ಮೇಲೆ ಅಡಮಾನವಿಟ್ಟು ಒಟ್ಟು ಒಂದು ಸಾವಿರ ಐದುನೂರ ಎಪ್ಪತ್ತು ಕೆಜಿ ಭರ್ತಿ ಭತ್ತ ತುಂಬಿದ ಚೀಲಗಳು ಗೋದಾಮಿನಿಂದ ಕಾಣೆಯಾಗಿದ್ದು, ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ತಪೋಸ್ ರಾಯ್ ಅಕ್ರಮ ಮಾಡಿರುವ ಬಗ್ಗೆ ತಪ್ಪೊಪ್ಪಿಕೊಂಡಿರುತ್ತಾನೆ. ಹಾಗಾಗಿ ಈ ಅಕ್ರಮ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಕೋರಿದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ನಲ್ಲಿ ಡೈರೆಕ್ಟರ್ ಆಗಿದ್ದೀವಿ. ಫಸ್ಟ್ ಚೇರ್ಮನ್ ಸೀಟ್ ಸೆಲೆಕ್ಟ್ ಮಾಡಿದ್ದು ಒಂದನೇ ತಾರೀಕು, ಎರಡು ಸಾವಿರದ ಇಪ್ಪತ್ತೈದು ಒಂದನೇ ತಾರೀಕು ಡೈರೆಕ್ಟರ್ ಸೀಟ್ ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ಅದೇ ಜನವರಿ ತಿಂಗಳಲ್ಲಿ ಮೀಟಿಂಗ್ ಇಟ್ಟಿದ್ದರು. ಮೀಟಿಂಗ್ ಇಡೋಕೆ ಮುಂಚೆ ಹಳೆ ಡೈರೆಕ್ಟರ್ ನಮಗೆ ತಿಳಿಸಿದ್ದಾರೆ, ಇದರಲ್ಲಿ ಭಾಳ ಭತ್ತಗಳು ಗೊಟ್ಲಗಳು ಜಾಸ್ತಿ, ತಪ್ಪು ಜಾಸ್ತಿ ನಡೀತಿದೆ, ಇದನ್ನು ನೀವು ಸ್ವಲ್ಪ ವಿಚಾರಣೆ ಮಾಡಿ ನಾವು ಆವಾಗ ಲೆಕ್ಕ ಕೇಳಿದ್ದಾರೆ. ಅವರು ಒಂದು ಒಂದು ನಾಲ್ಕನೇ ಭಾಗ ಕೂಡ ನಮಗೆ ಲೆಕ್ಕ ಕೊಟ್ಟಿಲ್ಲ. ಯಾಕಂದರೆ ನಿಮ್ಗೆ ಎಲ್ಲರಿಗೂ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಅದರಲ್ಲಿ ಎಲ್ಲಲ್ಲಿ. ಒಂದು ಮತ್ತೆ ಒಂದು ಮೀಟಿಂಗ್ನಲ್ಲಿ ಸರಿ ಕೊಟ್ಟಿಲ್ಲ. ಮೂರನೇದಾಗಿ ಏನು ಮಾಡಿದ್ವಿ, ನಾವು ಪೇಪರ್ ನ್ಯೂಸ್ ಕೊಟ್ಟಿದ್ವಿ. ಆವಾಗ ಪೇಪರ್ ನ್ಯೂಸ್ ಕೊಟ್ಟಿದ ಮೇಲೆ ಒಂದು ಅರ್ಧ ಡಾಕ್ಯುಮೆಂಟ್ಸ್ಗಳು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಯಾರು ಸಾಲ ತಗೊಂಡಿದ್ದವರು ಏನು ಆಯ್ತು ಅರ್ಧ ಡಾಕ್ಯುಮೆಂಟ್ಸ್ಗಳು ಕೊಟ್ಟಿದ್ದಾರೆ. ಇನ್ನೂ ಕೆಲವು ಬ್ಯಾಂಕ್ ಲಿಸ್ಟ್ಗಳು ನಮಗೆ ಕೊಟ್ಟಿಲ್ಲ. ಬ್ಯಾಂಕ್ನಲ್ಲಿ ಎಷ್ಟು ನಮ್ಮದು ಸೊಸೈಟಿ ಟರ್ನ್ ಓವರ್ ಆಗ್ತದೆ ಅದರ ಬಗ್ಗೆ ಏನೂ ಅವರು ನಮಗೆ ಇನ್ನೂ ಸರಿಯಾಗಿ ಡಾಕ್ಯುಮೆಂಟ್ಸ್ಗಳು ಕೊಟ್ಟಿಲ್ಲ. ಸೊಸೈಟಿಯಲ್ಲಿ ಎಷ್ಟು ಅಕೌಂಟ್ ಇದೆ ಎಂಬುದು ಕೂಡ ನಮ್ಗೆ ಇನ್ನೂ ಇದುವರೆಗೆ ತಿಳಿಸಿಲ್ಲ. ನಾವು ಎಷ್ಟು ಕೇಳಿದ್ರು ಅವರು ಡೈರೆಕ್ಟ್ರು, ಅವರು ಸೆಕ್ರೆಟ್ರಿ, ಅವರು ಚೇರ್ಮನ್ ಅವರು, ಅವರು ಅವರು ಬೇಕಾದವರು ಒಂದು ಇಬ್ಬರು ಮೂವರು ಅವ್ರಿಗೆ ಮಾತ್ರ ತಿಳಿಸ್ತಾರೆ. ಎಲ್ಲ ಡೈರೆಕ್ಟರ್ಗಳ ತಿಳಿಸೋದೇ ಇಲ್ಲ ಅವರು. ಆದುದರಿಂದ ಈಗ ನಮ್ಮಲ್ಲಿ ಏನು ಕೇಳಿದ್ರು ನಮ್ಗೆ ಸರಿಯಾದ ಉತ್ತರ ಕೊಟ್ಟಿಲ್ಲ. ಎ ಆರ್ಗೆ ಲೆಟ್ರ್ ಕೊಟ್ಟಿದ್ವಿ. ಎ ಆರ್ ಅವರು ಬಂದು ಎರಡು ಸಲ ಮೂರು ಸಲ ತನಿಖೆ ಮಾಡಿದ್ದಾರೆ. ತನಿಖೆ ಮಾಡಿ ಅವರು ಕೂಡ ಪೇಪರ್ ನ್ಯೂಸ್ ಕೊಟ್ಟಿದ್ದಾರೆ, ಇದ್ರಂಗ ಭತ್ತದ ಕಾಣೆಯಾಗಿದೆ ಎಂದು. ಅದಕ್ಕೆ ಏನು ಆ್ಯಕ್ಷನ್ ತಗೊಂಡಿಲ್ಲ. ಆ್ಯಕ್ಷನ್ ತಗೊಂಡ್ರೆ ಅದು ಏನು ತನಿಖೆ ಮಾಡಿದೆ ಅಂತ ರಿಪೋರ್ಟ್ ನಮಗೆ ಕೊಟ್ಟಿಲ್ಲ ಇಲ್ಲಿವರೆಗೆ. ಇನ್ನು ಮುಂದೆ ಕೂಡ ಮತ್ತೆ ಇನ್ನೊಂದು ಸಲ ಮತ್ತೆ ಹೋಗಿದ್ವಿ ಅವ್ರ ಹತ್ರ, ಏನು ರೀ ತನಿಖೆ ಮಾಡಿದಿಲ್ಲ, ನಮ್ಗೆ ಯಾಕೆ ರಿಪೋರ್ಟ್ ಕೊಟ್ಟಿಲ್ಲ ಅಂತ ಕೇಳಿದ್ದಾರೆ. ಇಲ್ಲರಿ, ನಮಗೆ ಡಿ ಆರ್ ಅವರು ಬರ್ತಾರೆ, ಇನ್ನೂ ಗುಲ್ಬರ್ಗ ಅವರು ಬರ್ತಾರೆ ಅಂದರು. ಮತ್ತು ಅವರು ಬಂದಿದ್ದಾರೆ, ಬಂದು ತನಿಖೆ ಮಾಡಿದ್ದಾರೆ. ಮಾಡಿ ಕೇಸಿ ಅವರು ಇಲ್ಲಿವರೆಗೆ ನಮ್ಗೆ ಯಾವ ರಿಪೋರ್ಟ್ ಕೊಟ್ಟಿಲ್ಲ. ಆ ಸಿ ಒ ಮೇಲೆ ಏನು ಕ್ರಮನೂ ತೆಗೆದಿಲ್ಲ. ಅದರ ಸಲುವಾಗಿ ನಾವು ಏನು ಮಾಡಿದ್ವಿ, ಮತ್ತು ಬೆಂಗಳೂರಲ್ಲಿ ಹೋಗಿ ಅರ್ಜಿ ಕೊಟ್ಟು ಬಂದ್ವಿ. ಅವ್ರು ಇನ್ನೂ ಇಲ್ಲಿವರೆಗೆ ತನಿಖೆ ಪ್ರಾರಂಭ ಮಾಡಿಲ್ಲ. ಮುಂದೆ ಏನು ಮಾಡ್ತಾರೆ ಎಂಬುದು ಅವರು ನೋಡಬೇಕು ಅವರನ್ನು.
ಈಗ
ಓ ಎ ಆರ್ನವ್ರು ಬಂದಾರೆ ಫಸ್ಟಿಗೆ.
ಯಾರು?
ಸಿನ್ನೂರು
ಸಿನ್ನೂರ್ನವರು ಬಂದರ ಇಬ್ಬರು,
ಸಿಂಧೂರವ್ರು ಯಾರು?
ರಾಜು ಅವರು ಹೀರೋಜ್ ಇಬ್ಬರು ಬಂದವ.
ಏನದೇನಂತ ರಾಜು ಅಂದ್ರ?
ರಾಜು ಅವರು ಏರ್ ಆಫೀಸ್ನಾಗ ಕೆಲಸ ಮಾಡೋರು.
ಏನ ಡೆಸಿಗ್ನೇಷನ್ ಏನ್ ಅಧಿಕಾರಿನ ಏನು?
ಅಧಿಕಾರಿಗಳು ಅಧಿಕಾರಿಗಳು ಬಂದವ, ಬಂದ ಕೊಟ್ಟಿಲ್ಲ.
ರಾಜು ನಿಮ್ಗೆ ರಿಪೋರ್ಟ್ ಕೊಟ್ಟಿಲ್ಲ.
ಕೊಟ್ಟ ಅವ್ರ ಪೇಪರ್ ಮೇಲೆ ಕೊಟ್ರ ಇನ್ನವರೆಗೆ ಆ್ಯಕ್ಷನ್ ತೊಗೊಂಡಿಲ್ಲ ಅವರು. ಹಿಂಗ ಭತ್ತ ಇದು ಆಗಿದೆ, ಹಾಂ ಅದು ಭತ್ತ ಎಲ್ಲ ನೋಡಿ ಕೆಲಸ ಅವ್ರ ಪೇಪರ್ ಮೇಲೆ ಅವ್ರು ತಾನು ಕೊಟ್ರ ಪೇಪರ್ ಮೇಲೆ ಇನ್ನೂ ಆ್ಯಕ್ಷನ್ ತೊಗೊಂಡಿಲ್ಲ ಅವರು.
ಸಹಕಾರ ಸಂಘಗಳ ಉಪನಿಬಂಧಕರು ಅಧಿಕಾರಿಗಳ ಮೇಲೆ ಅವ್ರ
ನಮ್ಮ ಅಧಿಕಾರಿ ಮೇಲೆ ವಿಶ್ವಾಸ ಇಲ್ಲ ನಮ್ಮ ಸಿನ್ನೂರು ಅವರಿಗೆ. ಅವ್ರು ಏನು ಹೇಳಕತ್ತಾರ, ತಮ್ಮ ತಮ್ಮ ಅಡ್ಜಸ್ಟ್ ಮಾಡ್ರ ಮಾಡ್ಕೊಂತ ಹೋಗ್ರಿ, ಎದಕ್ಕೆ ಇಷ್ಟು ದೊಡ್ಡ ಮಾಡಕ್ ಆಗಲ್ಲ.
ಏನ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರ?
ಹಾಂ, ಅವ್ರಿಗೆ ಏನು ಹೇಳ್ತಾರ, ನೀವು ನೀವು ಬಂಗಲಿಯವರು ಸೇರಿ ಎಲ್ಲ ಶಿವು ಕೊಡು, ನೀವು ತಂತ ನೀವು ಅಡ್ಜಸ್ಟ್ ಮಾಡಿ ಮಾಡಿ ಹೋಗ್ರಿ, ಎದಕ್ಕೆ ಇಷ್ಟು ದೊಡ್ಡ ಅಲ್ಲಿ ಇಲ್ಲಿ ಹಾಕಿ ಎದಕ್ಕೆ ಹಾಕ್ತಾರೆ.
ಏನ್ ಅಡ್ಜಸ್ಟ್ಮೆಂಟ್? ಮುಂದೆ ಏನ್ ಮಾಡ್ತಾರೆ? ಮುಂದೆ ಏನ್ ಮಾಡ್ತಾರೆ?
ಮುಂದೆ
ಇಲ್ಲ, ಅದು ಅದರಲ್ಲಿ ಡೈರೆಕ್ಟರ್ ಮೇಲೆ ಕೆಲವು ಹಳೆ ಡೈರೆಕ್ಟರ್ ನಮ್ಗೆ ಹೇಳಿದ್ದಾರೆ, ಇದ್ರಂಗ ಒಟ್ಟಿನ ಕಾರಣಗಳು ನಡೀತಿದೆ ಅಂತ ಕೇಸಿ ಅದೆಲ್ಲ ತಿಳಿಸಿದ್ವಿ. ತಿಳಿಸಿ ಆಮೇಲೆ ಆನಂದ ಬಾರದು ನೆಲ್ಲು ಇಟ್ಟಿದ್ದು ಗುಡಾಮ್ನಾಗ ಪೇಪರ್ನಾಗ ಐತೆ, ಪೇಪರ್ ವಿಡಿಯೋಲಿ ಐತೆ. ಅಲ್ಲಿ ನೆಲ್ಲು ಎಲ್ಲೈತೆ ಅಂದರೆ ಗುಡಾಮ್ ಖಾಲಿ ಐತೆ, ಗುಡಾಮ್ನಲ್ಲಿ ನೆಲ್ಲೇ ಇಲ್ಲ. ಆಮೇಲೆ ಗೊಬ್ಬರಗಳು ಮೂರು ನಂಬರ್ ಕ್ಯಾಂಪ್ನಲ್ಲಿ
ಮೂರು ನಂಬರ್ ಎರಡು ನಂಬರ್.
ಮೂರು ನಂಬರು ಎರಡು ನಂಬರಲ್ಲಿ ಕೆಲವು ಲೆಕ್ಕಪತ್ರ ಸರಿಗೆ ಕೊಟ್ಟಿಲ್ಲ ಅವರು. ಮೂರು ನಂಬರ್ಲಿಂದ ಸ್ವಲ್ಪ ಲೆಕ್ಕ ಕೊಟ್ಟಾರೆ, ಒಂಬತ್ತನೇ ಚಿಲ್ಲರೆ ಅದು ರೊಕ್ಕನೂ ಬಂದಿಲ್ಲ, ಗೊಬ್ಬರನೂ ಬಂದಿಲ್ಲ.
ಈಗ ಅವ್ರು ಲೆಕ್ಕ ಕೊಡಂಗಿಲ್ಲ, ಅರ್ಥ ಆಯ್ತಾ?
ರೊಕ್ಕ ರೊಕ್ಕ ಕೊಡ ಹೌದು ಕೊಟ್ಟಿಲ್ಲ.
ತನಿಖೆ ಕೊಟ್ಟಿದ್ದು ರಿಪೋರ್ಟ್ ಕೊಟ್ಟಿಲ್ಲ.
ಹಾಂ,
ಈಗ ನಿಮ್ಮ ಏನ್ ಮಾಡ್ತಾರೆ?
ಅದನ್ನು ತನಿಖೆ ಮಾಡಬೇಕು.
ಆ ತನಿಖೆ ಮಾಡವಲ್ಲ, ಮಾಡಿಬಿಟ್ಟಾರ, ನಿಮ್ಗೆ ರಿಪೋರ್ಟ್ ಕೊಟ್ಟಿಲ್ಲ, ಮತ್ತೇನ್ ತನಿಖೆ ಮಾಡ್ತಾರ?
ರಿಪೋರ್ಟ್ ಕೊಟ್ಟಿಲ್ಲ ನಮಗೆ. ರಿಪೋರ್ಟ್ ನಾವು ಬೆಂಗಳೂರಿಗೆ ಕೊಟ್ಟಿವಿ, ಬೆಂಗ್ ಬೆಂಗಳೂರು ಒಂಬತ್ತನೇ ತಾರೀಕು ಕೊಟ್ಟಿವಿ.
ತನಿಖೆ ಮಾಡಿದ್ದೆ ರಿಪೋರ್ಟ್ ಕೊಟ್ಟಿಲ್ಲ. ಬೆಂಗಳೂರಿಗೆ ಯಾರಿಗೆ ಕ್ರಮ ಕೈಗೊಳ್ಳಲು ಮನವಿ ಕೊಟ್ರಿ?
ಕೊಟ್ಟಿವಿ.
ರೈಟ್.
ಇಲ್ಲಿ ನೋಡಿ ಸರ್.
ಇಲ್ಲಿ ಇಲ್ಲಿ ಇಲ್ಲಿ.
ಈ ಸಂದರ್ಭದಲ್ಲಿ ಮಾಣಿಕ್ ಸರ್ಕಾರ್ ಸೇರಿದಂತೆ ಇತರರಿದ್ದರು.